ಏನ್ರಿ ಫುಲ್ ತಿಂಡಿ ಮ್ಯಾಲೆ ಕಣದ ಮ್ಯಾಲೆ ಕಣ, ಕಣದ ಮ್ಯಾಲೆ ಕಣ. ಹೌದ್ರಿ ಫ್ರೆಂಡ್ಸ, ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಟ್ರೆಂಡಿಂಗ್ದಲ್ಲಿರುವುದಂದರೆ ಅದು ಟ್ರ್ಯಾಕ್ಟರ್ ಜಗ್ಗುವ ಕಣ. ಈಗ ಮುಂದೆ ಬರ್ತಕ್ಕಂಥ ಟ್ರ್ಯಾಕ್ಟರ್ ಕಣ, ತಿಂಡಿ ಕಣ ಎಲ್ಲಿಯವ ಮತ್ತು ಎಷ್ಟು HP ಅವ ಮತ್ತು ಬಹುಮಾನ ಎಷ್ಟವ, ಈ ಎಲ್ಲ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಟೋಟಲ್ ಆಗಿ ಇವತ್ತು ನಾವು ಮುಂದೆ ಬರ್ತಕ್ಕಂತಹ 3 ಕಣಗಳನ್ನು ತೊಗೊಂಡು ಬಂದಿದ್ದೀವಿ. ಅದರಲ್ಲಿ ಒಂದು ಕಣ ಫುಲ್ ತಿಂಡಿ HF bike ಐತಿ ಇಲ್ಲಿ ಪ್ರಥಮ ಬಹುಮಾನ. ಈ ಮುಂದೆ ಬರ್ತಕ್ಕಂಥ ಕಣ ಎಲ್ಲಿದಾವ, ಯಾವಾಗಿದಾವ ಮತ್ತು ಬಹುಮಾನ ಎಷ್ಟದಾವ ಮತ್ತು ಪ್ರವೇಶ ಫೀ ಎಷ್ಟದಾವ, ಈ ಎಲ್ಲ ವಿಡಿಯೋಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವು ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ ಮಾಲಕ. ಮಂಗೆ ಮುಂದಿನ ವಿಡಿಯೋ ಹೊಸ ಹೊಸ ಇದೇ ಥರ ಟ್ರ್ಯಾಕ್ಟರ್ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ ಮಾಲಕ. ಬರ್ರಿ, ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಧಾರವಾಡ ಜಿಲ್ಲೆಯ ಅಮೀನ್ಬಾವಿ ಗ್ರಾಮದಲ್ಲಿ ಶ್ರೀ ಸಂಗೊಳ್ಳಿ ರಾಯಣ್ಣ ಯುವಕ ಮಂಡಳಿ ಇವರ ವತಿಯಿಂದ ಪ್ರಥಮ ಬಾರಿಗೆ 42 HP ಹಾಗೂ 50 HP, 42 HPದು ಒಂದು ಕಣ ಇದೆ ಮತ್ತು 50 HPದು ಒಂದು ಕಣ ಇದೆ. ಟೋಟಲಾಗಿ ಇಲ್ಲಿ 2 ಕಣ ಇವೆ. 42 HP tractor ಜಗ್ಗುವ ಕಣ. ಇಲ್ಲಿ ಬಹುಮಾನಗಳನ್ನು ನೋಡೋದಾದರೆ ಪ್ರಥಮ ಬಹುಮಾನ 10,000 ರೂಪಾಯಿ, ದ್ವಿತೀಯ ಬಹುಮಾನ 7,000 ರೂಪಾಯಿ, ತೃತೀಯ ಬಹುಮಾನ 5,000 ರೂಪಾಯಿ, ಹೀಗೆ 3 ಬಹುಮಾನಗಳಿವೆ. ಮತ್ತು 42 HPಯ ಟ್ರ್ಯಾಕ್ಟರ್ ಜಗ್ಗುವ ಕಣಕ್ಕೆ ಪ್ರವೇಶ ಫೀ 1200 ರೂಪಾಯಿ ಇದೆ. ಮತ್ತು 50 HPಯ ಟ್ರ್ಯಾಕ್ಟರ್ ಜಗ್ಗುವ ಕಣದ ಪ್ರಥಮ ಬಹುಮಾನ 20,000 ರೂಪಾಯಿ, ದ್ವಿತೀಯ ಬಹುಮಾನ 10,000 ರೂಪಾಯಿ ಹಾಗೂ ತೃತೀಯ ಬಹುಮಾನ 7,000 ರೂಪಾಯಿ. ಸ್ಥಳ ಸವದತ್ತಿ ರೋಡ್, ಅಯ್ಯಪ್ಪ ಸ್ವಾಮಿ ಗುಡಿ ಹತ್ತಿರ, ಅಮೀನ್ಬಾವಿ. ದಿನಾಂಕ 22/7/2025ರಂದು ಈ ಕಣ ಆರಂಭವಾಗುತ್ತೆ ಫ್ರೆಂಡ್ಸ್. ಈ ಕಣದ 42 HP ಟ್ರ್ಯಾಕ್ಟರ್ಗಳು ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ಗಳು ಆಗಮಿಸ್ತಾವೆ. ಯಾವ ಕಣ ಯಾವ ಗಾಡಿ ವಿನ್ ಆಗ್ತೆ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಅದಾದ ನಂತರ ಬರ್ತಕ್ಕಂಥ ಫುಲ್ ತಿಂಡಿ ಕಣ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿ ನಿಮಿತ್ತವಾಗಿ ಪ್ರಥಮ ಬಾರಿಗೆ ಯಕ್ಕುಂಡಿ ಗ್ರಾಮದಲ್ಲಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ಯಕ್ಕುಂಡಿ ಇವರ ಸಂಯೋಗದಲ್ಲಿ 55 HP tractor ಜಗ್ಗಾಟ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಸೋಮವಾರದ ದಿನಾಂಕ 11/8/2025ರಂದು ಮುಂಜಾನೆ 10 ಗಂಟೆಗೆ ಸ್ಥಳ ಸಂಗಾಪುರ್, SH road, Yakkundi, taluk Babaleshwar, ಜಿಲ್ಲಾ ವಿಜಯಪುರ ಫ್ರೆಂಡ್ಸ್. ಇಲ್ಲಿ ಪ್ರವೇಶ ಫೀ ಬಂದುಬಿಟ್ಟು 2001 ರೂಪಾಯಿ ಪ್ರವೇಶ ಫೀ ಇದೆ ಹಾಗೂ ರೀ ಎಂಟ್ರಿ ಪ್ರವೇಶ ಫೀ 1001 ರೂಪಾಯಿ ರೀ ಎಂಟ್ರಿಯ ಪ್ರವೇಶ ಫೀ ಇದೆ. ಇಲ್ಲಿ ಟೋಟಲ್ ಆಗಿ 4 ಬಹುಮಾನಗಳನ್ನು ಇಟ್ಟಿದ್ದಾರೆ. ಪ್ರಥಮ ಬಹುಮಾನ 30,001 ರೂಪಾಯಿ, ದ್ವಿತೀಯ ಬಹುಮಾನ 20,001 ರೂಪಾಯಿ, ತೃತೀಯ ಬಹುಮಾನ 10,001 ರೂಪಾಯಿ, ಹಾಗೆ ಚತುರ್ಥಿಯ ಬಹುಮಾನ 5,001 ರೂಪಾಯಿ. ಇದು ಎರಡನೇ ಕಣ ಫ್ರೆಂಡ್ಸ್. ಇನ್ನು ಮುಂದೆ ಬರ್ತಕ್ಕಂಥ ಮೂರನೇ ಕಣ ಇದು ಫುಲ್ ತಿಂಡಿ ಕಣ. ಅಂದರೆ ಇದರಲ್ಲಿ ಪ್ರಥಮ ಬಹುಮಾನ HF Deluxe 100 cc HF Deluxe ಬೈಕ್ನ ಇಟ್ಟಿದ್ದಾರೆ. ಹಾಗೂ ಇಲ್ಲಿ ಇನ್ನೂ 3 ಬಹುಮಾನಗಳನ್ನು, ಟೋಟಲ್ 4 ಬಹುಮಾನಗಳನ್ನು ಇಟ್ಟಿದ್ದಾರೆ. ನೋಡ್ಕೊಂಡು ಬರೋಣ ಬರ್ರಿ ಇದು ಯಾವ ಊರಲ್ಲಿದೆ ಎಂಬುದನ್ನು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಚಿಮ್ಮಡಿ ಗ್ರಾಮದಲ್ಲಿ ಓಂ ಪ್ರಭುಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರಥಮ ಬಾರಿಗೆ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಫುಲ್ ತಿಂಡಿಲಿ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ದಿನಾಂಕ 5/9/2025ರಂದು ಮುಂಜಾನೆ 10 ಗಂಟೆಗೆ, ಸ್ಥಳ ಶ್ರೀ ಮಡ್ಡಿ ಪ್ರಭುಲಿಂಗೇಶ್ವರ ಗುಡಿ ಹತ್ತಿರ ಚಿಮ್ಮಡ್. ಇಲ್ಲಿ ಬಹುಮಾನಗಳನ್ನು ನೋಡೋದಾದರೆ ಪ್ರಥಮ ಬಹುಮಾನ 100 CCಯ HF deluxe bike. ಇದು 55 HP ಕಣ ಐತಿ ಫ್ರೆಂಡ್ಸ್. ಇಲ್ಲಿ ಯಾವ ಗಾಡಿ ವಿನ್ ಆಗುತ್ತೆ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ರಥಮ ಬಹುಮಾನ 100 CCಯ HF deluxe bike ಇದೆ. ಹಾಗೂ ದ್ವಿತೀಯ ಬಹುಮಾನ 30,000 ರೂಪಾಯಿ ಇದೆ. ಹಾಗೆ ತೃತೀಯ ಬಹುಮಾನ 20,000 ರೂಪಾಯಿ ಇದೆ. ಹಾಗೆ ನಾಲ್ಕನೇ ಬಹುಮಾನ 10,000 ರೂಪಾಯಿ ಇದೆ ಫ್ರೆಂಡ್ಸ್. ಹೀಗೆ ಇವತ್ತಿನ ವಿಡಿಯೋದಲ್ಲಿ ನಾವು 3 ಕಣದ ಅಪ್ಡೇಟ್ಗಳನ್ನು ನೋಡಿದ್ದೇವೆ ಫ್ರೆಂಡ್ಸ್. ಮುಂದೆ ಬರ್ತಕ್ಕಂತಹ ಕಣದ ಅಪ್ಡೇಟ್ಗಳು ಈ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾ ಇರ್ತಾವೆ. ಫುಲ್ ತಿಂಡಿಲೆ ವಿಡಿಯೋ ಹಾಕ್ತಾ ಇರ್ತೀವಿ. ಇಂಥ ವಿಡಿಯೋಗಳನ್ನು ನೋಡಲು ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ಥರ ವಿಡಿಯೋಗಳಿಗಾಗಿ ಕಾಯ್ತಾ ಇರು. ಟಾಟಾ, ಟೇಕ್ ಕೇರ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದು 50 HP tractor ಜಗ್ಗುವ ಸ್ಪರ್ಧೆಯ ಪ್ರಥಮ ಬಹುಮಾನ HF deluxe bike Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಚಿಮ್ಮಡ್ ಗ್ರಾಮದಲ್ಲಿ ನಡೀತಕ್ಕಂತಹ 55 HP tractor ಜಗ್ಗುವ ಸ್ಪರ್ಧೆಯ ಪ್ರಥಮ ಬಹುಮಾನ ಇದು. ಯಾರು ವಿನ್ ಆಗ್ತಾರೆ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಇದೇ ಥರ ಅಪ್ಡೇಟ್ಗಾಗಿ. Thank you, take care, bye bye.